PRIYA TV NEWSಗೆ ಸ್ವಾಗತ. ನಾನು ನಿಮ್ಮ ರೂಪ. ಬೆಂಗಳೂರು ನ್ಯೂ ಹಾರ್ಡ್ವಿಕ್ ಶಾಲೆ ವಾರ್ಷಿಕೋತ್ಸವ ದಿನ 108 ಕಳಶ ಪ್ರತಿಷ್ಠಾಪನೆ. ಬೆಂಗಳೂರು ಉತ್ತರ ಕೊಡಿಗೆಹಳ್ಳಿ. ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ದೂರಿ ನ್ಯೂ ಹಾರ್ಡ್ವಿಕ್ ಇಂಡಿಯನ್ ಪಬ್ಲಿಕ್ ಶಾಲೆಯ ವಾರ್ಷಿಕೋತ್ಸವದಲ್ಲಿ ಹೋಮ ಹವನ ಶಾರದಾಂಬೆಯ ಪೂಜಾ ವಿಧಾನ ನೆರವೇರಿತು. ಇದರೊಂದಿಗೆ ಶ್ರೀ ಜಗದ್ಗುರು ರೇಣುಕಾ ಶಿವಾಚಾರ್ಯ ಸ್ವಾಮೀಜಿ, ಬಾಳೆಹೊನ್ನೂರು ಶಾಖಾಮಠ, ಯಡಿಯೂರು ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಮಾಘ ಮಾಸದ ಪೂಜಾ ವಿಧಾನ, ಉಮಾ ಕವನಗಳು ಮತ್ತು ವಿಶೇಷವೇನೆಂದರೆ 108 ಕುಂಭ ಕಳಶ ಕವನಗಳ ಪ್ರತಿಷ್ಠಾಪನೆ ಪೂಜಾ ವಿಧಾನದಲ್ಲಿ ನಮ್ಮ ದೇಶದಲ್ಲಿ ನಡೆಯುತ್ತಿರುವ ಮಹಾಕುಂಭ ಮೇಳವು ಪ್ರಪಂಚದ ಎಲ್ಲ ಜನತೆಗೆ ಭಗವಂತ ಒಳಿತು ಮಾಡಲಿ ಎಂದು ಹೇಳಿದರು. ಜೊತೆಗೆ ಶಾಲಾ ಮಕ್ಕಳಿಗೆ ವ್ಯಾಸಂಗ ಪ್ರವೃತ್ತಿ, ಕ್ರೀಡಾ ಮನೋಭಾವನೆ, ಉನ್ನತ ಮಟ್ಟದ ಬಗ್ಗೆ ಚಿಂತನೆ ಮಾಡಬೇಕೆಂದು ಹಿತವಚನಗಳ ಮೂಲಕ ಆಶೀರ್ವಚನ ಮಾಡಿದರು. ಈ ಸಂದರ್ಭದಲ್ಲಿ ನ್ಯೂ ಹಾರ್ಡ್ವಿಕ್ ಮುಖ್ಯ ಸಂಸ್ಥಾಪಕರಾದ ಕೆ ಕೃಷ್ಣಮೂರ್ತಿ, ಕೊಡಿಗೆಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಹಾಲಿ ಸದಸ್ಯರಾದ ಡಾಕ್ಟರ್ ಕೆ ದೇವರಾಜ್, ಪಂಚಾಯಿತಿ ಸದಸ್ಯರಾದ ಚಂದ್ರಶೇಖರ್, ವಕೀಲರು, ಕೊಡಿಗೆಹಳ್ಳಿ ಕ್ಷೇತ್ರ ಮಾಜಿ ತಾಲೂಕ್ ಪಂಚಾಯಿತಿ ಸದಸ್ಯ ಶಿವರುದ್ರಪ್ಪ, ಪುಷ್ಪಲತಾ ಪುಟ್ಟರಾಜು, ಪಂಚಾಯಿತಿ ಬಿಲ್ ಕಲೆಕ್ಟರ್ ರಮೇಶ್, ಶಾಲಾ ಪ್ರಾಂಶುಪಾಲರು, ಶಾಲಾ ಶಿಕ್ಷಕರು, ಶಾಲಾ ಶಿಕ್ಷಕಿಯರು, ಶಾಲಾ ಸಿಬ್ಬಂದಿ ವರ್ಗದವರು, ಸಾರ್ವಜನಿಕರು ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಈ ಸಂಸ್ಥೆ ಬೆಳೀತಾ ಇದೆ, ಎಮ್ಮರವಾಗಿ ಬೆಳೀಲಿ. ಇಲ್ಲಿ ಓದಿದ ಎಲ್ಲ ವಿದ್ಯಾರ್ಥಿಗಳು ಮುಂದೆ ಏನಾಗ್ತೀರಿ ಅಂತ ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ಒಬ್ಬ ಉಪಾಧ್ಯಾಯರು, ಶಿಕ್ಷಕರು, ವಯಸ್ಸಾಗಿತ್ತು, ರಿಟೈರ್ಡ್ ಆಗುವ ಸಂದರ್ಭ. ಅಲ್ಲೇವರೆಗೆ ಅವ್ರ ಶಾಲೆಗೆ ಬಂದರೆ ಶಾಲೆಯನ್ನು ನೋಡಿ ಆ ಕಟ್ಟಡಕ್ಕೆ ನಮಸ್ಕಾರ ಮಾಡುವರು. ರಿಟೈರ್ಡ್ ಏಜ್ ಮಾಸ್ಟ್ರು ರಿಟೈರ್ಡ್ 60ಕ್ಕಲ್ವಾ? 60ಕ್ಕೆ ರಿಟೈರ್ಡ್. ಅವ್ರ ಜೀವನದಲ್ಲಿ ಶಾಲೆಗೆ ಬಂದರೆ ಮಕ್ಕಳಿಗೆ ಮೊದಲು ಶಾಲೆಗೆ ನಮಸ್ಕಾರ ಮಾಡೋರು. ಪ್ರೇಯರ್ ಆದಮೇಲೆ ಶಾಲೆಗೆ ಒಳಗಡೆ ಹೋದರೆ ಮಕ್ಕಳಿಗೆ ನಮಸ್ಕಾರ ಮಾಡೋರು. ನೀವೆಲ್ಲ ನಾವು ನೋಡಿದಾಗ ಮಕ್ಕಳೆಲ್ಲ ನಿಮ್ಮ ಟೀಚರ್ಸಿಗೆ, ಮ್ಯಾಮ್ಗಳಿಗೆಲ್ಲ ನಮಸ್ಕಾರ ನಮಸ್ಕಾರ ಅನ್ಕೊಂತ ಬಂದ್ರಿ ಅಲ್ವಾ? ಮಕ್ಕಳು ನಿಮಗೆ ನಮಸ್ಕಾರ ಮಾಡಿದರು, ಆ ಉಪಾಧ್ಯಾಯರು ಮಕ್ಕಳಿಗೆ ನಮಸ್ಕಾರ ಮಾಡ್ತಿದ್ರು. ಯಾಕೆ ಅಂತೇಳಿದರೆ, ನಾನು ಈ ಭಾಳಷ್ಟು ಇರೋದಿಲ್ಲ, ಈ ಪ್ರತಿಭೆಗಳಲ್ಲಿ ಯಾರ್ಯಾರು ಏನಾಗ್ತಾರೆ ಗೊತ್ತಿಲ್ಲ. ಪ್ರೈಮ್ ಮಿನಿಸ್ಟರ್ ಆಗ್ಬೋದು, ರಾಷ್ಟ್ರಪತಿ ಆಗ್ಬೋದು, ಮುಖ್ಯಮಂತ್ರಿ ಆಗ್ಬೋದು. ಆ ಸಂಸ್ಕೃತಿಯನ್ನು ನಾವು ರೂಢಿಸ್ಕೋಬೇಕು. ಭಾಳ ಒಂದು ಕೃಷ್ಣಮೂರ್ತಿಯವರೊಂದು ಮಾತು ಹೇಳಿದರು, ನಮ್ಮ ಶಾಲೆಯೊಳಗೆ ಮಕ್ಕಳಿಗೆ ನಮಸ್ಕಾರ ಹೇಳಿ ಕೇಳಿದ ಬುದ್ಧಿ ಭಾಳ ಒಳ್ಳೆಯ ಕಲ್ಚರ್. ಯಾಕೆ ಅಂತ ಹೇಳಿದ್ರೆ 100ಕ್ಕೆ 90 ಭಾಗ.
ಕಾರ್ಯಕ್ರಮದ ಬಗ್ಗೆ
ಜೋರ ಮಾತಾಡ್ಬೇಕು.
ನ್ಯೂ ಹಾರ್ಡ್ವಿಕ್ ಸ್ಕೂಲ್ಗೆ ಬಂದಿದ್ದೀರಾ, ಸೊ ಏನು ಹೇಳ್ತೀರಾ?
ಭಾಷೆ ಮಾಡಿಲ್ವಾ? ಬೆಂಗಳೂರು ನಗರದಲ್ಲಿ ಕೊಡಿಗೆಹಳ್ಳಿ ಬಡಾವಣೆಯಲ್ಲಿ ಸ್ಥಾಪಿಸಿಕೊಂಡಿರುವಂತಹ ಹಾರ್ಡ್ವಿಕ್ ಶಾಲೆಯ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಿರುವಂತಹ ಈ ಶಾಲೆಯ ಜನಕರು, ಸ್ಥಾಪಕರಾದ ಕೃಷ್ಣಮೂರ್ತಿಯವರು ಮೊದಲುಗೊಂಡು ಎಲ್ಲ ಪದಾಧಿಕಾರಿಗಳೇ, ಉಪಾಧ್ಯಾಯರೇ, ಉಪಾಧ್ಯಾಯಿನಿಯರೇ, ಮಕ್ಕಳೇ, ವರ್ಷ ವಿಶೇಷವಾಗಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಪ್ರಯಾಗ್ನಲ್ಲಿ ಕುಂಭಮೇಳ ನಡೀತಾ ಇದೆ. ಕುಂಭಮೇಳ ಅದು ಅರ್ಧ ಕುಂಭಮೇಳ ಅಂದರೆ 6 ವರ್ಷಕ್ಕೆ ಮಾಡ್ತಾರೆ, ಪೂರ್ಣ ಕುಂಭ ಅಂದರೆ 12 ವರ್ಷಕ್ಕೊಂದ್ಸಲ ಮಾಡ್ತಾರೆ. ಇದು 144 ವರ್ಷಕ್ಕೊಂದು ಕುಂಭಮೇಳ, ಸಂಪೂರ್ಣ ಕುಂಭಮೇಳ ಇದು. ಆ ಕುಂಭಮೇಳದ ದ್ಯೋತಕವಾಗಿ ಹಾರ್ಡ್ವೇರ್ ಸ್ಕೂಲಿನ ಇವತ್ತು ಆ ಪರಮೇಶ್ ಶಾಸ್ತ್ರಿಗಳವರು ಆ ಕುಂಭಮೇಳಕ್ಕೆ ದ್ಯೋತಕವಾಗಿ 101 ಕುಂಭವನ್ನು ಸ್ಥಾಪನೆ ಮಾಡಿ, ಆ ಮಾಡೋ ಉದ್ದೇಶ ಈ ಶಾಲೆಯ ಎಲ್ಲ ಸಿಬ್ಬಂದಿಗಳಿಗೆ, ಮಕ್ಕಳಿಗೆ ಒಳ್ಳೆಯದಾಗಲಿ, ಎಜುಕೇಷನ್ ಇಂಪ್ರೂವ್ ಆಗಲಿ, ಅವರ ಅಭಿವೃದ್ಧಿ ಆಗಲಿ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ಶಾಲಾ ವಾರ್ಷಿಕೋತ್ಸವದ ಅಂಗವಾಗಿ ಕುಂಭಮೇಳದ ಅಂಗವಾಗಿ ಈ ವಾರ್ಷಿಕೋತ್ಸವ ವಿಶೇಷವಾಗಿ ಮಾಡಿದ್ದಾರೆ. ಅವರು ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಕೃಷ್ಣಮೂರ್ತಿಯವರು ಜೀವನದಲ್ಲಿ ಹುಟ್ಟಬೇಕು, ಹುಟ್ಟಿದ ಮುಂಚೆ ಏನಾದರೂ ಸಾಧನೆ ಮಾಡಬೇಕು, ಆರ್ಥಿಕವಾಗಿ ಸಾಧನೆ ಮಾಡಬೇಕು. ಅದಕ್ಕೆ ಹೇಳಿದ ಒಂದು ಶ್ಲೋಕ ಹೇಳಿದೆ ಆಗಲೇ, ಅಸ್ಥಿರಂ ಜೀವನಂ ಲೋಕೆ ಅಸ್ಥಿರ ಧನಯೋನೆ ಅಸ್ಥಿರ ಪುತ್ರದಾರಶ್ಚ ಧರ್ಮ ಕೀರ್ತಿ ದ್ವಯಂ ಸ್ಥಿರಂ ಅಂತಕ್ಕಂಥ ಮಾತು ಬರುತ್ತೆ. ಜೀವನದಲ್ಲಿ ಬಹುಶಃ ಅಲ್ಲಿ ಏನಾದರೂ ಸಾಧನೆ ಮಾಡೋದು, ಎಲ್ಲವೂ ಎಲ್ಲ ಇಲ್ಲೇ ಕಳೆದೋಗ್ಬಿಡುತ್ತೆ. ಯೌವನ ಇರೋಲ್ಲ, ಮುಪ್ಪು ಇರೋದಿಲ್ಲ.
ಅಡವು ಆಸ್ತಿ ಬಂಗಾರ ಬೆಳ್ಳಿ ಏನೂ ಇರೋದಿಲ್ಲ. ಏನಿರೋ ಜೀವನದಲ್ಲಿ ಅಂದರೆ ಧರ್ಮ ಮತ್ತು ಕೀರ್ತಿ. ಇವತ್ತು ಮಕ್ಕಳಿಗೆ ಎಷ್ಟು ಜನ ಮಕ್ಕಳ ಪೋಷಕರು ಕೃಷ್ಣಮೂರ್ತಿನ ಹೊಗಳ್ತಾರೆ. ಯಾಕಪ್ಪ ಅಂದರೆ ಅವರು ಶಾಲೆಯಲ್ಲಿ ಫೀಸ್ ತೊಗೊಳ್ಬೋದು, ಆದರೆ ಇಂಥ ಪರಿಸರವನ್ನು ನಿರ್ಮಾಣ ಮಾಡಿ ಮಕ್ಕಳಿಗೆ ಎಲ್ಲೆಲ್ಲೋ ದೇಶಕ್ಕೆ ಹೋಗಿ ಓದುವಂಥ ಕಲ್ಪನೆ ಮಾಡಿ ಇಲ್ಲೇ ಓದುವಂಥ ವ್ಯವಸ್ಥೆ ಮಾಡಿಕೊಟ್ಟಿದ್ದಲ್ಲ, ಇದು ಒಂದು ಪರೋಪಕಾರ ಕೆಲಸ. ಒಂದು ವೃಕ್ಷ ಇದೆ, ಮರ ಇದೆ, ಮಾವಿನ ಮರ ಇದೆ, ಮಾವಿನ ಸೀಸನ್, ಮಾವಿನ ಫಲ ಕೊಡುತ್ತೆ, ತೆಂಗಿನ ಮರ ಫಲ ಕೊಡುತ್ತೆ, ಅಡಿಕೆ ಮರ ಫಲ ಕೊಡುತ್ತೆ. ಯಾರಿಗೋಸ್ಕರ? ಸಾಕಿದ ಮಾಲೀಕನಿಗೆ ಅನುಕೂಲ ಆಗಲಿ ಅಂತ. ನದಿ ಗಂಗಾ, ಯಮುನಾ, ಸರಸ್ವತಿ ಹರಿತದವು. ಇಡೀ ಭಾರತ ದೇಶದ ನದಿಗಳು ಹರಿತವೆ. ಯಾತಕ್ಕೋಸ್ಕರ? ಪರರ ಉಪಕಾರಕ್ಕೋಸ್ಕರ ಹರಿತವೆ. ನಮ್ಮ ಸರ್ ವಿಶ್ವೇಶ್ವರಯ್ಯನವರು ಡ್ಯಾಮ್ ಕಟ್ಟಿ ಸಾವಿರಾರು ಜನ ಇವತ್ತು ಅವ್ರ ಜ್ಯೋತಿ ಹೆಚ್ಚಾಗಿ ಮಾಡಿದ್ದಾರೆ ಡ್ಯಾಮ್ ಕಟ್ಟಿ.
ಅಲ್ಲಿದೆ ನೋಡು, ಹತ್ ಕಡೆ ಇದೆ ತಟ್ಟೆ.
ಅಲ್ಲೇ.
ಶಾಸ್ತ್ರಿಗಳ ತಗೊಂಬಂದ್ರಿ.
ಇದು ಈ ಕಡೆ ಬರಪ್ಪ, ಈ ಕಡೆ ಬರ.
ಏ ಇಲ್ಲಿ, ಏ ಗೌಡ್ರೆ, ಅವ್ರನ್ನ ಹಿಂದೆ ಕಳಿಸ್ಬೇಕು. ಅವ್ರನ್ನ ಕರಿ ಇದೆ ಇದೆ ಇದೆ, ಅವ್ರನ್ನ ಹಿಂದೆ ಕಳಿಸ್ಬೇಕು ಅವ್ರನ್ನ. ಬನ್ನಿ. ಹಿಂಗ್ ಬಂದು ಗುರು, ಕಳ್ಸು ಗುರು ಅವ್ರನ್ನ. ಈಗ ಕಳ್ಸು ಗುರು. ಎಳ್ಳೆ ಅಂತ ಏನೋ ಆ ಗೆಸ್ಟ್ಗಳು ಬರ್ತಾರಲ್ಲ, ಈಗ ಸೆಂಟ್ರಲ್ ಕಳಿಸ್ಬೇಕು. ಇರೋ, ನೀವು ಸ್ವಲ್ಪ ಹೋಗಿ ಹೋಗಿ ಹೋಗಿ.